ಹಾಯ್, ಹಲೋ, ನಮಸ್ಕಾರ. Welcome to our channel. ನಾನಿವತ್ತು ಭಯೋತ್ಪಾದನೆ ಅನ್ನೋ ವಿಷಯದ ಬಗ್ಗೆ ಪ್ರಬಂಧ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ please subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಗ ವಿಡಿಯೋ ನೋಡ್ಬೋದು. ಹಾಗೆ ನನ್ನ ಚಾನಲಲ್ಲಿ ಕನ್ನಡ ವ್ಯಾಕರಣ, ಕನ್ನಡ ಪ್ರಬಂಧಗಳು, ಹಾಗೆ ಕನ್ನಡ ಗಾದೆ ಮಾತಿನ ವಿಸ್ತರಣೆ ಇವುಗಳ ಬಗ್ಗೆ ವಿಡಿಯೋಸ್ ಇರುತ್ತೆ. ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಭಯೋತ್ಪಾದನೆ ಪ್ರಬಂಧ ಪೀಠಿಕೆ. ಭಯೋತ್ಪಾದನೆ ಎಂಬುದು ಸಾರ್ವತ್ರಿಕವಾಗಿ ಬಳಕೆಯಲ್ಲಿರುವ ಪದವಾಗಿದೆ. ಭಯೋತ್ಪಾದನೆ ಎಂಬ ಪದವನ್ನು ಕೇಳಿದರೆ ಭಯ ಹುಟ್ಟುತ್ತದೆ. ಭಯೋತ್ಪಾದನೆ ಎಂಬ ಪದದಲ್ಲಿಯೇ ಅರ್ಥವಿದೆ. ಭಯದ ಉತ್ಪಾದನೆ ಎಂದು, ಅಂದರೆ ಭಯವನ್ನು ಹುಟ್ಟಿಸುವ ಸನ್ನಿವೇಶವಾಗಿದೆ. ಭಯೋತ್ಪಾದನೆ ಎಂಬುದು ಮೊದಮೊದಲು ಕೇವಲ ರಾಜಕೀಯ ಉದ್ದೇಶದಿಂದ ನಡೆಯುತ್ತಿತ್ತು. ಆದರೆ ಕಾಲ ಗತಿಸಿದಂತೆ ಇಂದು ಅದರ ಸ್ವರೂಪದಲ್ಲಿ ಬದಲಾಗುತ್ತಾ ಹೋಗುತ್ತದೆ. ಇಂದು ಆರ್ಥಿಕ ಸ್ವರೂಪದಲ್ಲಿ, ಧಾರ್ಮಿಕ ಸ್ವರೂಪದಲ್ಲಿ ಕೂಡ ನಡೆಯುತ್ತಿದೆ. ಭಯೋತ್ಪಾದನೆ ಎಂದು ಕೇಳಿರದ ವ್ಯಕ್ತಿಗಳು ಭೂಮಿಯ ಮೇಲೆ ಯಾರೂ ಇಲ್ಲ ಎಂದು ತಿಳಿಯುತ್ತದೆ. ಭಯದಿಂದ ಒತ್ತಾಯಪೂರ್ವಕವಾಗಿ ಈ ಒಂದು ಪದವನ್ನು ಕೇಳುವ ಸನ್ನಿವೇಶವಾಗಿದೆ. ಭಯೋತ್ಪಾದನೆ ಇದು ಒಂದು ಹಿಂಸಾಚಾರದ ಪ್ರಕಾರಗಳಲ್ಲಿ ಒಂದಾಗಿದ್ದು, ಜಾಗತಿಕ ಸ್ವರೂಪವನ್ನು ಪಡೆದಿರುವ ರಾಜಕೀಯ ಸಾಮಾಜಿಕ ಸಮಸ್ಯೆಯಾಗಿದೆ. ಕೆಲವು ವ್ಯಕ್ತಿಗಳು ತಮ್ಮ ವೈಯಕ್ತಿಕ, ರಾಜಕೀಯ, ಧಾರ್ಮಿಕ, ಜನಾಂಗೀಯ ಉದ್ದೇಶಕ್ಕಾಗಿ ಸಮಾಜದಲ್ಲಿ ಮುಗ್ಧ ಜನರಲ್ಲಿ ಹುಟ್ಟಿಸುವ ಪ್ರಯತ್ನ ಮಾಡುತ್ತಾರೆ. ಇದರಿಂದ ಆಸ್ತಿ ಪಾಸ್ತಿ ಹಾನಿ, ಸಾವು ನೋವು ಉದ್ಭವಿಸಿ ವಿಪರೀತ ನಷ್ಟ ಸಂಭವಿಸುವ ಲಕ್ಷಣವಿರುತ್ತದೆ. ಈಗ ಹಂತ ಹಂತವಾಗಿ ಭಯೋತ್ಪಾದನೆ ಅರ್ಥ, ಅದರ ಸ್ವರೂಪ, ಅದಕ್ಕೆ ಇರುವ ಕಾರಣಗಳು, ಅದರಿಂದ ಆಗುವ ಪರಿಣಾಮಗಳು, ಅದಕ್ಕೆ ಸರ್ಕಾರ ಕೈಗೊಂಡಿರುವ ಕ್ರಮಗಳು ಹಾಗೂ ಇತರ ಹಾಗೂ ಇತರ ಕ್ರಮಗಳು ಇತ್ಯಾದಿಗಳ ಬಗ್ಗೆ ಚರ್ಚಿಸೋಣ. ವಿಷಯ ವಿಸ್ತರಣೆ. ಭಯೋತ್ಪಾದನೆ ಇಂಗ್ಲಿಷ್ ಭಾಷೆಯ ಟೆರರಿಸಂ ಎಂಬ ಪದಕ್ಕೆ ಸಮಾನವಾಗಿದ್ದು, ಇಂಗ್ಲಿಷ್ ಭಾಷೆಯ ಟೆರರಿಸಂ ಎಂಬ ಪದವು ಲ್ಯಾಟಿನ್ ಭಾಷೆಯ ಟೆರೆರೆ ಎಂಬ ಪದದಿಂದ ಬಂದಿದೆ. ಟೆರೆರೆ ಎಂದರೆ ಭಯ ಹುಟ್ಟಿಸು ಎಂದರ್ಥ. ಟೆರರ್ ಎಂಬ ಪದವು ಮೊಟ್ಟ ಮೊದಲು ಬಾರಿಗೆ ಫ್ರೆಂಚ್ ಕ್ರಾಂತಿ ಸಂದರ್ಭದಲ್ಲಿ ಬಳಕೆಗೊಂಡಿತು.
ಭಯೋತ್ಪಾದನೆ ವ್ಯಾಖ್ಯೆ. ಆಂಡರ್ಸನ್ ರವರ ಪ್ರಕಾರ ಭಯೋತ್ಪಾದನೆ ಎಂದರೆ ರಾಜಕೀಯ ಉದ್ದೇಶದಿಂದ ಕೂಡಿರುವ ಸಾಮಾಜಿಕ ಸ್ವರೂಪದ ಹಿಂಸಾಚಾರವಾಗಿದೆ. ಮಿಜೆಲ್ ವಾಲ್ಟರ್ ಎರಡು ಸಾವಿರದ ಎರಡು ಭಯೋತ್ಪಾದನೆ ಎಂಬುದು ಉದ್ದೇಶಪೂರಿತ ಚಟುವಟಿಕೆಯಾಗಿದ್ದು, ಮುಗ್ಧ ಜನರ ಮೇಲೆ ಮಾರಣಾಂತಿಕ ದಾಳಿ ನಡೆಸಿ ಇಡೀ ಜನಸಮುದಾಯದಲ್ಲಿ ಭಯವನ್ನು ಹುಟ್ಟಿಸುವುದಾಗಿದೆ ಹಾಗೂ ಇದು ರಾಜಕೀಯ ಪ್ರೇರಿತವಾಗಿರುತ್ತದೆ. ಎನ್ಸೈಕ್ಲೋಪೀಡಿಯಾ ಸಮಾಜ ವಿಜ್ಞಾನ ಶಬ್ದಕೋಶ. ಸಂಘಟಿತ ಸಮಾಜವು ಘೋಷಿತ ಉದ್ದೇಶಗಳನ್ನು ಈಡೇರಿಸಿಕೊಳ್ಳಲು ಹಿಂಸಾಚಾರದ ಕ್ರಮಬದ್ಧ ಚಟುವಟಿಕೆಯೇ ಭಯೋತ್ಪಾದನೆ. ಸಾಮಾನ್ಯ ವ್ಯಾಖ್ಯೆ: ರಾಜಕೀಯ ಹಾಗೂ ವೈಯಕ್ತಿಕ ಉದ್ದೇಶ ಈಡೇರಿಸಿಕೊಳ್ಳಲು ಸಾಮಾನ್ಯ ಜನಜೀವನದಲ್ಲಿ ಶಾಂತಿ ಕದಡುವುದು ಮತ್ತು ಜನರಲ್ಲಿ ಭಯಭೀತ ವಾತಾವರಣ ಮೂಡಿಸುವುದು ಹಾಗೂ ಸಾಮಾಜಿಕ. ಸಾಮಾನ್ಯ ವ್ಯಾಖ್ಯೆ: ರಾಜಕೀಯ ಹಾಗೂ ವೈಯಕ್ತಿಕ ಉದ್ದೇಶ ಈಡೇರಿಸಿಕೊಳ್ಳಲು ಸಾಮಾನ್ಯ ಜನಜೀವನದಲ್ಲಿ ಶಾಂತಿ ಕದಡುವುದು ಮತ್ತು ಜನರಲ್ಲಿ ಭಯಭೀತ ವಾತಾವರಣ ಮೂಡಿಸುವುದು ಹಾಗೂ ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾನಿ ಹಾಗೂ ಸಾವು ನೋವುಗಳಿಗೆ ಕಾರಣವಾಗುವ ಒಂದು ಸಾರ್ವತ್ರಿಕ ಸಾಮಾಜಿಕ ಚಟುವಟಿಕೆಯಾಗಿದೆ. ಭಯೋತ್ಪಾದನೆಯ ಘಟನೆಗಳ ಸ್ವರೂಪ: ಬಾಂಬ್ ಸ್ಫೋಟಿಸುವುದು, ಅಪಹರಣ ಮಾಡುವುದು, ಸಾಮೂಹಿಕ ಹತ್ಯೆ ನಡೆಸುವುದು, ಲೈಂಗಿಕ ಶೋಷಣೆ ನಡೆಸುವುದು ಮತ್ತು ಕೊಲೆ ಮಾಡುವುದು, ಗುಲಾಮರನ್ನಾಗಿಸುವುದು, ಸಂಪತ್ತಿನ ಲೂಟಿ, ಸಾರ್ವಜನಿಕ ಸ್ಥಳಗಳಿಗೆ ಹಾನಿಯುಂಟು ಮಾಡುವುದು, ರಾಜಕೀಯ ವ್ಯಕ್ತಿಗಳ ಅಪಹರಣ ಮತ್ತು ಕೊಲೆ ಮುಂತಾದವು. ಭಯೋತ್ಪಾದನೆಯ ಲಕ್ಷಣಗಳು: ಇದು ಹಿಂಸಾಚಾರ ಸ್ವರೂಪ ಹೊಂದಿದೆ. ಭಯಭೀತ ವಾತಾವರಣ ನಿರ್ಮಾಣ ಉಂಟು ಮಾಡುತ್ತದೆ. ಜನರಿಗೆ ಶೋಷಣೆ ಉಂಟು ಮಾಡುತ್ತದೆ. ವಿರೋಧಿಗಳ ವಿರುದ್ಧದ ತಂತ್ರವಾಗಿದೆ. ಸಂವಿಧಾನಿಕ ವಿರೋಧಿ ಚಟುವಟಿಕೆಯಾಗಿದೆ. ಪ್ರಜಾಪ್ರಭುತ್ವಕ್ಕೆ ವಿರೋಧಿ. ಸಾಮಾಜಿಕ ಸಮಸ್ಯೆಯಾಗಿದೆ. ಸಮಾಜಘಾತುಕ ಚಟುವಟಿಕೆಯಾಗಿದೆ.
ಭಯೋತ್ಪಾದನೆಗೆ ಹಾಗೂ ಭಯೋತ್ಪಾದಕರಾಗಲು ಇರುವ ಕಾರಣಗಳು: ನಿರುದ್ಯೋಗ, ಮಾನಸಿಕವಾಗಿ ನೆಮ್ಮದಿ ಇಲ್ಲದಿರುವುದು, ದುಡ್ಡಿನ ಆಮಿಷ, ಸಾಮಾಜಿಕ ಜಾಗೃತಿ ಇಲ್ಲದಿರುವುದು, ಕಠಿಣ ಕಾನೂನು ಕ್ರಮ ಇಲ್ಲದಿರುವುದು, ಪೋಷಕರ ನಿರ್ಲಕ್ಷ್ಯ, ಅತಿಯಾದ ಧಾರ್ಮಿಕ ಜಾತಿ ನಂಬುಗೆಗಳು, ಸುಧಾರಿತ ತಂತ್ರಜ್ಞಾನ, ವಿನಾಶಕ ಶಸ್ತ್ರಾಸ್ತ್ರಗಳ ತಯಾರಿಕೆ ಬಗ್ಗೆ ಅರಿವು, ಬಡತನ, ತಂತ್ರಜ್ಞಾನದ ಅರಿವು ಹೆಚ್ಚಾದಾಗ, ದುಷ್ಟ ಜನರ ಸಹವಾಸ, ಅನ್ಯಧರ್ಮದ ಬಗ್ಗೆ ಸಹನೆ ಇಲ್ಲದಿರುವುದು, ರಾಜಕೀಯ ಉದ್ದೇಶ ಈಡೇರಿಕೆ, ಮಾನವೀಯ ಮೌಲ್ಯದ ವಿರೋಧ ಭಾವನೆ, ಜನರಲ್ಲಿ ಪ್ರಸಿದ್ಧಿ ಪಡೆಯುವ ಬಯಕೆ, ತುರ್ತು ಬೇಡಿಕೆ ಈಡೇರಿಸುವಂತೆ ಬೇಡಿಕೆ ಮುಂತಾದವು. ಭಯೋತ್ಪಾದನೆಯಿಂದಾಗುವ ದುಷ್ಪರಿಣಾಮಗಳು: ಆಸ್ತಿ ಹಾನಿ, ಭಯದ ಭೀತಿ, ಸಮಾಜದಲ್ಲಿ ಆತಂಕ, ಹಿಂಸೆ, ಜೀವಹಾನಿ, ಕೋಮುಗಲಭೆ, ಪ್ರಜಾಪ್ರಭುತ್ವಕ್ಕೆ ಮಾರಕವಾದದ್ದು, ಸರ್ಕಾರವನ್ನು ದುರ್ಬಲಗೊಳಿಸುವುದು, ಸಾಮಾಜಿಕ ವಿಘಟನೆಗೆ ಕಾರಣ, ಜಾಗತಿಕ ಅಭದ್ರತೆ, ಜಾಗತಿಕ ಯುದ್ಧಗಳಿಗೆ ಕಾರಣವಾಗುತ್ತದೆ, ರಾಷ್ಟ್ರೀಯ ಭಾವೈಕ್ಯತೆಗೆ ಧಕ್ಕೆ, ಆರ್ಥಿಕವಾಗಿ ನಷ್ಟ, ಅಭಿವೃದ್ಧಿ ಕುಂಠಿತವಾಗುವಿಕೆ ಮುಂತಾದವು. ಭಯೋತ್ಪಾದನೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು: ಜಾತಿ, ಧರ್ಮ, ಜನಾಂಗ, ಪ್ರದೇಶ, ಶಿಕ್ಷಣ, ವೈಜ್ಞಾನಿಕ ಸಿದ್ಧಾಂತಗಳು, ಭಾಷೆ, ರಾಜಕೀಯ, ಭೌಗೋಳಿಕ ಪ್ರದೇಶ ಮುಂತಾದವು. ಪರಿಹಾರ ಕ್ರಮಗಳು: ಭಯೋತ್ಪಾದಕರ ಅಡಗುತಾಣಗಳನ್ನು ಪತ್ತೆ ಹಚ್ಚುವುದು, ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಜನ ತೊಡಗದಂತೆ ಸೂಕ್ತ ಶೈಕ್ಷಣಿಕ ಕ್ರಮ ಕೈಗೊಳ್ಳುವುದು, ಜನರಲ್ಲಿ ಐಕ್ಯತೆ ಬಗ್ಗೆ ಜಾಗೃತಿ ಮೂಡಿಸುವುದು, ಬೀದಿ ನಾಟಕಗಳ ಮೂಲಕ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಭಾವೈಕ್ಯತೆ ಬಗ್ಗೆ ಜಾಗೃತಿ ಮೂಡಿಸುವುದು, ಉದ್ಯೋಗಾವಕಾಶಗಳನ್ನು ಹೆಚ್ಚಿಸುವುದು, ಭಯೋತ್ಪಾದಕ ಸಂಘಟನೆಗಳನ್ನು ನಿಷೇಧಿಸುವುದು, ಭಯೋತ್ಪಾದನೆ ನಿವಾರಣೆಗೆ ಎಲ್ಲ ರಾಷ್ಟ್ರಗಳು ಒಗ್ಗಟ್ಟಿನಿಂದ ಶ್ರಮಿಸಬೇಕು.
ಸೂಕ್ತ ತರಬೇತಿ ಪಡೆದ ಹೆಚ್ಚಿನ ಸಂಖ್ಯೆಯ ಸೈನಿಕರನ್ನು ನೇಮಿಸಿಕೊಳ್ಳುವುದು. ಎಲ್ಲ ರಾಷ್ಟ್ರಗಳು ಅಪಾಯಕಾರಿ ಶಸ್ತ್ರಾಸ್ತ್ರಗಳನ್ನು ಹೊಂದದಂತೆ ಕಾಯ್ದೆ ಜಾರಿಗೆ ತರುವುದು. ಭಯೋತ್ಪಾದಕರನ್ನು ಪತ್ತೆ ಹಚ್ಚಿ ಕಠಿಣ ಶಿಕ್ಷೆ ಮತ್ತು ದಂಡ ವಿಧಿಸಬೇಕು. ಸಾರ್ವಜನಿಕ ಸ್ಥಳಗಳಿಗೆ ಹಾಗೂ ಗಣ್ಯ ವ್ಯಕ್ತಿಗಳಿಗೆ ಸೂಕ್ತ ಭದ್ರತೆ ಕಲ್ಪಿಸಬೇಕು. ಸಮಾಜದ ಮಾಧ್ಯಮಗಳ ಮೂಲಕ ಐಕ್ಯತೆ, ರಾಷ್ಟ್ರೀಯ ಪ್ರಜ್ಞೆ, ಮಾನವೀಯ ಮೌಲ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವುದು. ನೊಂದ ಮಾನಸಿಕ ರೋಗಿಗಳಿಗೆ ಸೂಕ್ತ ಚಿಕಿತ್ಸೆ ಹಾಗೂ ಆಪ್ತ ಸಮಾಲೋಚನೆ ನೀಡುವುದು. ಪುನರ್ವಸತಿ ಸೌಲಭ್ಯ ಕಲ್ಪಿಸುವುದು. ಶಾಲಾ ಪಠ್ಯಕ್ರಮದಲ್ಲಿ ಮಾನವೀಯ ಮೌಲ್ಯಗಳ ಬಗ್ಗೆ ವಿಷಯ ಅಳವಡಿಸುವುದು. ಬೇಡಿಕೆಗಳನ್ನು ಈಡೇರಿಸುವುದು ಮುಂತಾದವು. ಉಪಸಂಹಾರ. ಭಯೋತ್ಪಾದನೆ ಎಂಬುದು ಅಳಿಸಲಾಗದ ಕಪ್ಪು ಮಸಿಯಂತಿದ್ದು, ಸರ್ಕಾರ ಎಷ್ಟೇ ಕ್ರಮ ಕೈಗೊಂಡರೂ ಇದರ ನಿವಾರಣೆ ಕಷ್ಟ ಅನಿಸುತ್ತದೆ. ಭಯೋತ್ಪಾದನೆ ನಿಗ್ರಹ ದಿನ ಮೇ ಇಪ್ಪತ್ತೊಂದರಂದು ಪ್ರತಿ ವರ್ಷ ಭಾರತದಲ್ಲಿ ಆಚರಿಸಲಾಗುತ್ತದೆ. ಈ ಭಯೋತ್ಪಾದನೆ ವಿರೋಧಿ ದಿನಾಚರಣೆಯನ್ನು ಮಾಜಿ ಪ್ರಧಾನಿ ರಾಜೀವ್ ಗಾಂಧಿಯವರಿಗೆ ಪೆರಂಬೂರಿನಲ್ಲಿ ಎಲ್ ಟಿ ಟಿ ಇ ಉಗ್ರರು ಗುಂಡು ಹಾರಿಸಿ ಕೊಂದಿದ್ದರು. ಅವರ ಪುಣ್ಯತಿಥಿ ನಿಮಿತ್ತ ಈ ಭಯೋತ್ಪಾದನೆ ವಿರೋಧಿ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಭಯೋತ್ಪಾದನೆ ನಿಗ್ರಹದ ಕುರಿತು ಚರ್ಚೆ, ವಿಚಾರ ಸಂಕಿರಣ ನಡೆಯುತ್ತಿದೆ. ಧನ್ಯವಾದಗಳು. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಭೇಟಿಯಾಗೋಣ ಇನ್ನೊಂದು ವಿಷಯದ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.